ಇನ್ನು ಬೆಂಗಳೂರಲ್ಲಿ ಭದ್ರತೆ ಜೊತೆಗೆ ಟ್ರಾಫಿಕ್ ಡೈವರ್ಷನ್ ಯಾವ ತರ ಆಗಿದೆ, ಈ ಬಗ್ಗೆ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ರು ನಮ್ಮ ರಿಪೋರ್ಟರ್ ಮುನಿ. ಮುನಿ, ಭದ್ರತೆಗೆ ಅಂತ ಹೇಳಿ 10,000 ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಸೊ ಯಾರೆಲ್ಲ ಇನ್ಚಾರ್ಜ್ಗಳು ಇದಕ್ಕಿದ್ದಾರೆ, ಯಾವ ತರ ಭದ್ರತೆಯನ್ನ ಕೈಗೊಂಡಿದ್ದಾರೆ, ಮತ್ತೊಂದ್ ಕಡೆ ಸಾರ್ವಜನಿಕರಿಗೆ ಇವತ್ತು ಯಾವ್ಯಾವ ರಸ್ತೆಗಳಲ್ಲಿ ಸಂಚಾರ ನಿರ್ಬಂಧ ಇದೆ, ಪರ್ಯಾಯ ವ್ಯವಸ್ಥೆ ಏನ್ ಮಾಡ್ಕೊಟ್ಟಿದ್ದಾರೆ?
ಶರ್ಮಿತಾ, ಏನು ಪ್ರಧಾನಮಂತ್ರಿ narendra modi ಅವರು ಬೆಂಗಳೂರಿಗೆ ಬರ್ತಾ ಇರೋದ್ರಿಂದ ನಗರದಲ್ಲಿ ಬಿಗಿ ಬಂದೋಬಸ್ತನ್ನು ಕೂಡ ಈಗಾಗಲೇ ಕೈಗೊಳ್ಳಲಾಗಿದೆ. ಸುಮಾರು 10,000 ಪೊಲೀಸರನ್ನ ನಿಯೋಜನೆ ಮಾಡಿ ಈ ಒಂದು ಬಂದೋಬಸ್ತನ್ನು ಕೂಡ ವ್ಯವಸ್ಥೆ ಮಾಡಿಕೊಂಡಿರೋದು. ಅದಕ್ಕೋಸ್ಕರ ಖುದ್ದು ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರ ನೇತೃತ್ವದಲ್ಲೇ ಈ ಒಂದು ಬಂದೋಬಸ್ತ್ ಕೂಡ ಈಗಾಗಲೇ ವ್ಯವಸ್ಥೆ ಮಾಡಲಾಗಿದ್ದು, 4 ಜಂಟಿ ಪೊಲೀಸ್ ಆಯುಕ್ತರು ಮತ್ತು 10 DCPಗಳು ಹಾಗೂ 50ಕ್ಕೂ ಹೆಚ್ಚು ಇನ್ಸ್ಪೆಕ್ಟರ್ ಸೇರಿದಂತೆ ಸುಮಾರು 10,000 ಪೊಲೀಸರನ್ನ ಈಗಾಗಲೇ ಇಲ್ಲಿ ನಿಯೋಜನೆ ಮಾಡಿ ಕೂಡ ಒಂದು ಬಂದೋಬಸ್ತ್ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿರೋದನ್ನ ನಾವು ನೋಡ್ಬೋದು. ಮೊದಲಿಗೆ ಏನು HAL ವಿಮಾನ ನಿಲ್ದಾಣಕ್ಕೆ ಪ್ರಧಾನಮಂತ್ರಿಗಳು ಬಂದು ಇಳಿತಾರೆ. ನಂತರ ಅಲ್ಲಿಂದ ಮೇಕ್ರಿ ಸರ್ಕಲ್ ಬಳಿ ಇರುವಂತಹ ಒಂದು HQTC ಏನು ಏರ್ ಬೇಸ್ ಏನಿದೆ ಇಲ್ಲಿಗೆ ಬಂದು ಅವರು ಹೆಲಿಕಾಪ್ಟರ್ ಮುಖಾಂತರವಾಗಿ ಬರ್ತಾರೆ. ಆನಂತರ ಇಲ್ಲಿಂದ ರಸ್ತೆ ಮಾರ್ಗವಾಗಿ ಅವರು ಏನು ಮೇಕ್ರಿ ಸರ್ಕಲ್ ಮತ್ತು ಚಾಲುಕ್ಯ ಸರ್ಕಲ್ ಹಾಗೂ ಅಲ್ಲಿಂದ KSR ರೈಲು ನಿಲ್ದಾಣಕ್ಕೆ ಹೋಗ್ತಾರೆ. ಆ ಒಂದು ಮಾರ್ಗದುದ್ದಕ್ಕೂ ಹೆಚ್ಚಿನ ಒಂದು ಪೊಲೀಸ್ ಬಂದೋಬಸ್ತನ್ನು ಕೂಡ ಈಗಾಗಲೇ ಕೈಗೊಳ್ಳಲಾಗಿದೆ. ಅದಕ್ಕೋಸ್ಕರ ಸುಮಾರು 10,000 ಪೊಲೀಸರನ್ನ ಈ ಒಂದು ಮಾರ್ಗದಲ್ಲಿ ಮತ್ತೆ ಅದೇ ರೀತಿಯಾಗಿ ಜಯನಗರ ಮತ್ತೆ ಲಾಲ್ಬಾಗ್ ಸೇರಿದಂತೆ ಮತ್ತೆ ಕಾರ್ಪೊರೇಷನ್ ವೃತ್ತದಲ್ಲೂ ಕೂಡ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದೋಬಸ್ತನ್ನು ಕೈಗೊಳ್ಳಲಾಗಿದೆ. ಈಗಾಗಲೇ ಏನು ಕೆಲವು ಬಿಜೆಪಿ ಕಾರ್ಯಕರ್ತರು ಕೂಡ ಮತ್ತೆ ನಾಯಕರು ಕೂಡ ಈಗಾಗಲೇ ಏನು ಆಯ್ದ ಸ್ಥಳಗಳಲ್ಲಿ ಅವರು ಮೋದಿ ಅವರನ್ನ ಸ್ವಾಗತ ಮಾಡೋದಕ್ಕೆ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಆ ಸಲುವಾಗಿ ಅಂತ ಸ್ಥಳಗಳಲ್ಲಿ ಒಂದು ಹೆಚ್ಚಿನ ಬಂದೋಬಸ್ತನ್ನು ಕೂಡ ಈಗಾಗಲೇ ಕೈಗೊಂಡಿರೋದು. ಮತ್ತೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಮತ್ತೆ ವಾಹನ ಸವಾರರು ಕೂಡ ಒಂದು ತೊಂದರೆ ಆಗಬಾರ್ದು ಅಂತೇಳಿ ಕೆಲವು ರಸ್ತೆಗಳಲ್ಲಿ ಒಂದು ಸಂಚಾರ ವ್ಯವಸ್ಥೆಯಲ್ಲೂ ಕೂಡ ಈಗಾಗಲೇ ಮಾರ್ಪಾಡು ಮಾಡಲಾಗಿದೆ. ಯಾಕಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಕಾರ್ಯಕರ್ತರು ಪ್ರಮುಖ ಜಂಕ್ಷನ್ಗಳಲ್ಲಿ ಸೇರ್ತಾ ಇದ್ದಾರೆ ಮತ್ತೆ ವಾಹನ ಸವಾರರು ಕೂಡ ತೊಂದರೆ ಆಗಬಾರ್ದು ಅಂತೇಳಿ ಈ ಒಂದು ಏನು ವಾಹನ ಒಂದು ವೆಹಿಕಲ್ ಮೂವ್ಮೆಂಟ್ ಅನ್ನು ಕೂಡ ಈಗಾಗಲೇ ಡೈವರ್ಟ್ ಮಾಡಿರೋದು. ಪ್ರಮುಖವಾಗಿ ಮೇಕ್ರಿ ಸರ್ಕಲ್ ಇಂದ ಚಾಲುಕ್ಯ ಸರ್ಕಲ್ ಇರ್ಬೋದು ಮತ್ತೆ ಅಲ್ಲಿಂದ KSR ರೈಲು ನಿಲ್ದಾಣಕ್ಕೆ ಹೋಗುವಂತ ಮಾರ್ಗ ಏನಿದೆ ಆ ಒಂದು ಮಾರ್ಗದಲ್ಲಿ ಸುಮಾರು ಅರ್ಧ ಗಂಟೆಗಳ ಕಾಲ ಒಂದು ವಾಹನ ಸಂಚಾರಕ್ಕೆ ಒಂದು ನಿರ್ಬಂಧವನ್ನು ಕೂಡ ಮಾಡಿದ್ದಾರೆ. ಮತ್ತೆ ಅದೇ ರೀತಿಯಾಗಿ ಜಯನಗರ ಮತ್ತೆ ಲಾಲ್ಬಾಗ್ ಹಾಗೂ ರಾಗಿಗುಡ್ಡ ರಸ್ತೆ ಮತ್ತೆ ಮಾರೇನಹಳ್ಳಿ ಮುಖ್ಯ ರಸ್ತೆಯಲ್ಲಿ ಕೂಡ ಒಂದು ಸಂಚಾರ ನಿರ್ಬಂಧವನ್ನು ಕೂಡ ಮಾಡಿರೋದು. ಮತ್ತೆ ಮುಖ್ಯವಾಗಿ ಏನು ಎಲೆಕ್ಟ್ರಾನಿಕ್ ಸಿಟಿ ಒಂದು ಎಲಿವೇಟೆಡ್ ಫ್ಲೈಓವರ್ ಏನಿದೆ ಈ ಒಂದು ಫ್ಲೈಓವರ್ ಅನ್ನು ಕೂಡ ಈಗಾಗಲೇ ಬಂದ್ ಮಾಡಲಾಗಿದ್ದು, ಆ ಒಂದು ಮಾರ್ಗದಲ್ಲಿ ಕೂಡ ವಾಹನ ಸವಾರರು ಪರ್ಯಾಯ ಮಾರ್ಗವನ್ನು ಬಳಸಬೇಕು ಅಂತ ಹೇಳಿ ಒಂದು ಕಟ್ಟುನಿಟ್ಟಿನ ಸೂಚನೆ ಕೂಡ ಕೊಟ್ಟಿದ್ದಾರೆ. ಇನ್ನು ಹೊಸೂರು ರಸ್ತೆ ಮುಖಾಂತರವಾಗಿ ಸಂಚರಿಸುವಂತ ವಾಹನಗಳು ನೈಸ್ ರಸ್ತೆಯನ್ನು ಬಳಸಿಕೊಂಡು ಆ ಮುಖಾಂತರವಾಗಿ ಟ್ರಾವೆಲ್ ಮಾಡೋದಕ್ಕೆ ಒಂದು ವಾಹನ ಸವಾರರಿಗೆ ಒಂದು ಸೂಚನೆ ಕೂಡ ಕೊಟ್ಟಿರುವಂಥದ್ದು. ಇದು ಸುಮಾರು 3 ಗಂಟೆಗಳ ಕಾಲ narendra modi ಅವರು ಬೆಂಗಳೂರಿನಲ್ಲಿರ್ತಾರೆ. ಈ ಒಂದು ಸಂದರ್ಭದಲ್ಲಿ 3 ಗಂಟೆಗಳ ಕಾಲ ಒಂದು ನಗರದ ಪ್ರಮುಖ ರಸ್ತೆಗಳು ಮತ್ತೆ ಏನು ಬೇರೆ ಬೇರೆ ಒಂದು ರಸ್ತೆಗಳಲ್ಲಿ ಕೂಡ ಒಂದು ಸಂಚಾರ ಮಾರ್ಪಾಡು ಮಾಡಿದರೆ, ಇನ್ನು ಉಳಿದ ಕಡೆ ಒಂದು ಹೆಚ್ಚಿನ ಬಂದೋಬಸ್ತ್ ಮತ್ತೆ ಹೆಚ್ಚಿನ ಸಂಖ್ಯೆಯಲ್ಲಿ ಟ್ರಾಫಿಕ್ ಪೊಲೀಸರನ್ನ ನಿಯೋಜನೆ ಮಾಡಿ ಒಂದು ಏನು ಸಂಚಾರಕ್ಕೆ ಅಡಚಣೆ ಆಗದಂತೆ ಒಂದು ಬಿಗಿ ಕ್ರಮಗಳನ್ನು ಕೂಡ ಕೈಗೊಂಡಿದ್ದಾರೆ. ಶರ್ಮಿತಾ.
Fine, please be online Muni, ಮತ್ತಷ್ಟು ಮಾಹಿತಿಯನ್ನು ಪಡ್ಕೊಳ್ತಾ ಹೋಗ್ತೀನಿ. ಇನ್ನು ಮೆಟ್ರೋ ಮೂರನೇ ಹಂತದ ಕಾಮಗಾರಿಗೆ ಇವತ್ತು ಶಂಕುಸ್ಥಾಪನೆಯನ್ನ narendra modi ಅವರು ನೆರವೇರಿಸ್ತಾರೆ. ಅಂದ್ರೆ ಕಿತ್ತಳೆ ಬಣ್ಣದ ಮಾರ್ಗಕ್ಕೆ ಶಂಕುಸ್ಥಾಪನೆಯನ್ನ ನೆರವೇರಿಸ್ತಾರೆ. ಮಧ್ಯಾಹ್ನ 12:50ಕ್ಕೆ ಎಲೆಕ್ಟ್ರಾನಿಕ್ ಸಿಟಿಗೆ ಪ್ರಧಾನಿ ಆಗಮಿಸ್ತಾರೆ. ಹೊಸಹಳ್ಳಿ ಕಡಬಗೆರೆ ನಡುವಿನ ಮೆಟ್ರೋ ಸಂಚಾರಕ್ಕೆ ಅಂದ್ರೆ ಕಿತ್ತಳೆ ಮಾರ್ಗಕ್ಕೆ narendra modi ಅವರು ಮಧ್ಯಾಹ್ನ ಶಂಕುಸ್ಥಾಪನೆಯನ್ನ ನೆರವೇರಿಸ್ತಾರೆ. ಇದಾದ ಮೇಲೆ 1:30ಕ್ಕೆ 1:30ಗೆ ಸಾರ್ವಜನಿಕ ಸಭೆಯಲ್ಲಿ narendra modi ಅವರು ಭಾಷಣವನ್ನ ಮಾಡ್ತಾರೆ. ಈ ಕಾರ್ಯಕ್ರಮ ಆಗ್ತಾ ಇದ್ದಂಗೆ ಸೊ ಇವತ್ತಿನ ಮೂರೂ ಕಾರ್ಯಕ್ರಮ ಮುಗಿಯುತ್ತೆ. 2:40ಕ್ಕೆ ದೆಹಲಿಗೆ narendra modi ಅವರು ಬೆಂಗಳೂರಿಂದ ವಾಪಸ್ ಆಗ್ತಾರೆ. ಇನ್ನು ಕಿತ್ತಳೆ ಮಾರ್ಗದ ಶಂಕುಸ್ಥಾಪನೆ ಸಂದರ್ಭದಲ್ಲಿ ಮೋದಿ ಜೊತೆಯಲ್ಲಿ ಗವರ್ನರ್, ಸಿಎಂ, ಕೇಂದ್ರ ಸಚಿವ ಸೋಮಣ್ಣ, ಶೋಭಾ ಕರಂದ್ಲಾಜೆ ಸೇರಿದಂತೆ ಪ್ರಮುಖರು ಹಾಜರಿರ್ತಾರೆ. ಅದಕ್ಕೊಂದು ಪ್ರೋಟೋಕಾಲ್ ಅಂತ ಮಾಡ್ಕೊಂಡಿದ್ದಾರೆ. ಮೂರನೇ ಹಂತದ ಕಾಮಗಾರಿಗೆ ಇವತ್ತು narendra modi ಅವರು ಶಂಕುಸ್ಥಾಪನೆಯನ್ನು ನೆರವೇರಿಸ್ತಾರೆ. ಮಧ್ಯಾಹ್ನ 12:50ಕ್ಕೆ ಎಲೆಕ್ಟ್ರಾನಿಕ್ ಸಿಟಿಗೆ narendra modi ಅವರು ಬರ್ತಾರೆ. ಅಂದ್ರೆ ರಾಗಿಗುಡ್ಡದಿಂದ ಎಲೆಕ್ಟ್ರಾನಿಕ್ ಸಿಟಿ ತನಕ ಮೆಟ್ರೋದಲ್ಲೇ ಪ್ರಯಾಣವನ್ನ ಮಾಡ್ಕೊಂಡು ಬರ್ತಾರೆ. ತದನಂತರ ಕಿತ್ತಳೆ ಮಾರ್ಗಕ್ಕೆ ಮಧ್ಯಾಹ್ನ ಶಂಕುಸ್ಥಾಪನೆಯನ್ನು ನೆರವೇರಿಸ್ತಾರೆ. 1:30ಗೆ IIIಟಿಯಲ್ಲಿ narendra modi ಅವರು ಸಾರ್ವಜನಿಕ ಸಭೆಯನ್ನ ಉದ್ದೇಶಿಸಿ ಮಾತನಾಡ್ತಾರೆ. ಬಹಳಷ್ಟು ಉತ್ಸುಕನಾಗಿದ್ದೀನಿ ಅಂತಾನೂ ಕೂಡ narendra modi ಅವರು ಕನ್ನಡದಲ್ಲೇ ಈ ಬಗ್ಗೆ ತಮ್ಮ ಒಂದು ಅನಿಸಿಕೆಯನ್ನ ಶೇರ್ ಮಾಡ್ಕೊಂಡಿದ್ರು. ಸೊ ಈ ಭಾಷಣದಲ್ಲಿ ಯಾವೆಲ್ಲ ವಿಷಯಗಳನ್ನ ಪ್ರಸ್ತಾಪ ಮಾಡ್ತಾರೆ ಅಂತ ಹೇಳಿ ಸಹಜವಾಗಿ ಕುತೂಹಲ ಇದ್ದೇ ಇದೆ. ಇನ್ನು ಬಿಜೆಪಿ ನಾಯಕರು ಕಾರ್ಯಕರ್ತರಲ್ಲಿ ಸಂತಸ ಮನೆ ಮಾಡಿದೆ. narendra modi ಅವರು ಬರ್ತಾ ಇದ್ದಂಗೆ ಅದ್ಧೂರಿ ಸ್ವಾಗತಕ್ಕೆ ಪ್ರಮುಖರಿಗೆ ಮಾತ್ರ ಅವಕಾಶ ಇದೆ. ಈ ನಿಟ್ಟಿನಲ್ಲಿ ಆ ಸಿದ್ಧತೆಗಳ ಪರಿಶೀಲನೆಯನ್ನ ಪ್ರಮುಖ ನಾಯಕರು ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಪೊಲೀಸರು ಭದ್ರತೆ ದೃಷ್ಟಿಯಿಂದ ನೋಡೋದಾದ್ರೆ ರಸ್ತೆಯ ಇಕ್ಕೆಲಗಳಲ್ಲಿ ಜನರಿಗೆ, ಸಾರ್ವಜನಿಕರಿಗೆ ಅವಕಾಶ ಇರೋದ್ರಿಂದ narendra modi ಅವರನ್ನು ನೋಡೋದಕ್ಕೆ ಸುಮಾರು 10,000 ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಇನ್ನು ಬೆಂಗಳೂರಿನ ಮೂಲ ಸೌಕರ್ಯ ಅಭಿವೃದ್ಧಿ ದೃಷ್ಟಿಯಿಂದ ಸೊ ಈ ಯೋಜನೆಗಳ ಬಗ್ಗೆನೂ ಕೂಡ narendra modi ಅವರು ಟ್ವೀಟ್ ಅನ್ನ ಮಾಡಿದ್ರು, ಅಂದ್ರೆ ಎಕ್ಸ್ ನಲ್ಲಿ ಬರ್ಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಬಗ್ಗೆ ವೇದಿಕೆ ಮೇಲೆ ಯಾರಿಗೆಲ್ಲ ಅವಕಾಶ ಇದೆ, ಸೊ ಈ ಬಗ್ಗೆ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನು ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ರು ನಮ್ಮ ರಿಪೋರ್ಟರ್ ಕಾರ್ತಿಕ್. ಕಾರ್ತಿಕ್, narendra modi ಅವರ ಕಾರ್ಯಕ್ರಮ ಅಂದ್ರೆ ಭದ್ರತೆ ದೃಷ್ಟಿಯಿಂದ ಮತ್ತೆ ಸರ್ಕಾರಿ ಕಾರ್ಯಕ್ರಮ ಇದಾಗಿರೋದ್ರಿಂದ ಒಂದು ಪ್ರೋಟೋಕಾಲ್ ಇರುತ್ತೆ, ಅದನ್ನ ಮೇಂಟೈನ್ ಮಾಡಲೇಬೇಕಾಗುತ್ತೆ, ಫಾಲೋ ಮಾಡಬೇಕಾಗುತ್ತೆ. ಸೊ ಇವತ್ತಿನ ವೇದಿಕೆ ಕಾರ್ಯಕ್ರಮದಲ್ಲಿ narendra modi ಅವರ ಜೊತೆಯಲ್ಲಿ ವೇದಿಕೆ ಹಂಚ್ಕೊಳ್ತಿರುವಂತ ಇತರೆ ಗಣ್ಯರು ಯಾರ್ಯಾರು?
ಶರ್ಮಿತಾ, ಇವತ್ತು ಪ್ರಧಾನಿ narendra modi ಅವರು ರಾಜ್ಯಕ್ಕೆ ಆಗಮಿಸಿದ್ದಾರೆ. ಪ್ರಮುಖವಾಗಿ ಇವತ್ತಿನ ಕಾರ್ಯಕ್ರಮ ಏನಿದೆ, ಆ ಕಾರ್ಯಕ್ರಮದಲ್ಲಿ IITಯಲ್ಲಿ ಆಡಿಟೋರಿಯಂನಲ್ಲಿ ನಡೀತಿರುವಂಥ ಕಾರ್ಯಕ್ರಮದಲ್ಲಿ ಪ್ರಧಾನಿ narendra modi ಸೇರಿದಂತೆ 13 ಜನ ಗಣ್ಯರಿಗೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಪ್ರಧಾನಿ narendra modi ಅವರು 12:50ಕ್ಕೆ ಎಲೆಕ್ಟ್ರಾನಿಕ್ ಸಿಟಿ ಮೆಟ್ರೋ ನಿಲ್ದಾಣವನ್ನು ತಲುಪ್ತಾರೆ. ಅದಾದ ನಂತರದಲ್ಲಿ ಆಡಿಟೋರಿಯಂಗೆ ಬರ್ತಾರೆ. 1 ಗಂಟೆಗೆ ಈ ಒಂದು ಕಾರ್ಯಕ್ರಮ ಆರಂಭ ಆಗುತ್ತೆ. ಪ್ರಮುಖವಾಗಿ ಕಾರ್ಯಕ್ರಮ ರಾಷ್ಟ್ರಗೀತೆಯ ಮೂಲಕ ಆರಂಭ ಆಗುತ್ತೆ. ಕಾರ್ಯಕ್ರಮದಲ್ಲಿ ನಾಡಗೀತೆಯನ್ನು ಕೂಡ ಹಾಡಲಾಗತ್ತೆ. ಅದಾದ ನಂತರದಲ್ಲಿ ಕೇಂದ್ರ ಸಚಿವರಾಗಿರುವಂಥ ವಿ ಸೋಮಣ್ಣ ಅವರು ಸ್ವಾಗತ ಭಾಷಣವನ್ನು ಕೂಡ ಮಾಡ್ತಾರೆ. ಅದಾದ ನಂತರದಲ್ಲಿ ಮೂವರು ಕೇಂದ್ರ ಸಚಿವರಿಗೆ ಅವಕಾಶವನ್ನು ಕೂಡ ಇಲ್ಲಿ ಭಾಷಣ ಮಾಡೋದಕ್ಕೆ ಕೊಡಲಾಗಿದೆ. ಅಶ್ವಿನಿ ವೈಷ್ಣವ್ ಇರ್ಬೋದು, ಮನೋಹರ್ ಲಾಲ್ ಕೂಡ ಇಲ್ಲಿ ಭಾಷಣವನ್ನು ಮಾಡ್ತಾರೆ. ಅದಾದ ನಂತರದಲ್ಲಿ CM ಸಿದ್ದರಾಮಯ್ಯನವರು ಕೂಡ ಕಾರ್ಯಕ್ರಮದಲ್ಲಿ ಭಾಷಣವನ್ನು ಮಾಡ್ತಾರೆ. ಮೂವರಿಗೂ ಕೂಡ ಕೇವಲ 5 ನಿಮಿಷಗಳ ಕಾಲಾವಕಾಶ ಮಾತ್ರ ಭಾಷಣಕ್ಕೆ ಈಗ ಸೀಮಿತಗೊಳಿಸಲಾಗಿದೆ. ಅದಾದ ನಂತರದಲ್ಲಿ ಏನು ಶಂಕುಸ್ಥಾಪನೆಯನ್ನ ಮಾಡ್ತಾರೆ ಮೆಟ್ರೋ ಮೂರನೇ ಹಂತಕ್ಕೆ. ಅದಾದ ನಂತರದಲ್ಲಿ ಹಳದಿ ಮಾರ್ಗಕ್ಕೂ ಕೂಡ ಹಳದಿ ಮಾರ್ಗವನ್ನ ಉದ್ಘಾಟನೆಯನ್ನು ಕೂಡ narendra modi ಅವರು ಮಾಡ್ತಾರೆ. ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು, narendra modi ಅವರು ಈಗಾಗಲೇ ಟ್ವೀಟ್ ಮೂಲಕವೂ ಕೂಡ ಹೇಳಿದ್ರು, ನಾನು ಉತ್ಸುಕನಾಗಿದ್ದೇನೆ, ಕರ್ನಾಟಕದಲ್ಲಿ ಈ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಇರ್ಬೋದು, ಜೊತೆಗೆ ಆಡಿಟೋರಿಯಂನಲ್ಲಿ ಏನು ಭಾಷಣ ಮಾಡೋದಂಥದ್ದಿದೆ, ಸಾರ್ವಜನಿಕ ಭಾಷಣ, ಅದಕ್ಕೆ ಸಂಬಂಧಪಟ್ಟಂತೆ ನಾನು ಉತ್ಸುಕನಾಗಿದ್ದೇನೆ ಅನ್ನುವಂಥ ರೀತಿಯಲ್ಲೂ ಕೂಡ ಅವರು ಭಾಷಣವನ್ನು ಅಂದರೆ ಟ್ವೀಟನ್ನು ಕೂಡ ಮಾಡಿದ್ರು. ಇವತ್ತು ಅವರು ಅರ್ಧ ಗಂಟೆಗಳ ಕಾಲ ಭಾಷಣವನ್ನು ಮಾಡೋದಕ್ಕೆ ಸಮಯವನ್ನು ಕೂಡ ಇಲ್ಲಿ ನಿಗದಿ ಮಾಡಲಾಗಿದೆ. ನಾನು ಆಡಿಟೋರಿಯಂನ ಹೊರಭಾಗದಲ್ಲಿದ್ದೇನೆ, ನಿಮಗೆ ದೃಶ್ಯಗಳಲ್ಲೂ ಕೂಡ ತೋರಿಸ್ತಾ ಹೋಗ್ತೇನೆ. ಈಗಾಗಲೇ IIT ಆಡಿಟೋರಿಯಂನ ಮುಂಭಾಗ ಬಿಗಿ ಬಂದೋಬಸ್ತನ್ನು ಕೂಡ ಇಲ್ಲಿ ಮಾಡಿರುವಂಥದ್ದು. ಸಂಪೂರ್ಣವಾಗಿ ಪೊಲೀಸರು ಭದ್ರತೆಯನ್ನು ಕೂಡ ಒದಗಿಸಿದ್ದಾರೆ. narendra modi ಅವರು ಈ ಒಂದು ಆಡಿಟೋರಿಯಂಗೆ ಬರುವ ಪೂರ್ವದಲ್ಲಿ, ಅಂದರೆ 2 ಗಂಟೆಯ ಮುಂಚಿತವಾಗಿ ಈ ಒಂದು ರೋಡನ್ನ ಸಂಪೂರ್ಣವಾಗಿ ಬ್ಲಾಕ್ ಮಾಡಲಾಗುತ್ತೆ. ಕೇವಲ ಪಾಸ್ ಇರುವಂಥವರಿಗೆ ಮಾತ್ರ ಅವಕಾಶವನ್ನು ಕೊಡಲಾಗುತ್ತೆ. ಮೆಟ್ರೋ ನಿಲ್ದಾಣದಿಂದ narendra modi ಅವರು ಕಾರ್ನ ಮೂಲಕವಾಗಿ ಆಡಿಟೋರಿಯಂಗೆ ಬರ್ತಾರೆ. ಹಾಗಾಗಿ ಈ ಒಂದು ಮಾರ್ಗವನ್ನು ಸಂಪೂರ್ಣವಾಗಿ ಬ್ಲಾಕ್ ಮಾಡಲಾಗುತ್ತೆ. ಸುಮಾರು 2 ಗಂಟೆಗಳ ಕಾಲ ಸಂಪೂರ್ಣವಾಗಿ ಈ ಒಂದು ರಸ್ತೆಯನ್ನು ಬ್ಲಾಕ್ ಮಾಡೋದಾಗಿಯೂ ಕೂಡ ಇಲ್ಲಿ ಇರ್ತಕ್ಕಂಥ ಪೊಲೀಸರು ಕೂಡ ಹೇಳಿರುವಂಥದ್ದು. ಈಗಾಗಲೇ ಆಡಿಟೋರಿಯಂಗೆ ಎಲ್ಲ ರೀತಿಯ ಒಂದು ಭದ್ರತೆಯನ್ನು ಕೂಡ ಕಲ್ಪಿಸಿರ್ತಕ್ಕಂಥದ್ದು. narendra modi ಅವರ ಕಾರ್ಯಕ್ರಮ ಆಗಿರುವಂಥ ಕಾರಣಕ್ಕಾಗಿ SPGಯ ಪ್ರೋಟೋಕಾಲ್ಗಳು ಕೂಡ ಇರ್ತವೆ. ಹಾಗಾಗಿ ಪ್ರೋಟೋಕಾಲ್ಗೆ ಅನುಗುಣವಾಗಿ ಸ್ಥಳೀಯ ಪೊಲೀಸರು ಎಲ್ಲ ರೀತಿಯ ಭದ್ರತೆಯನ್ನು ಕೂಡ ಒದಗಿಸಿರ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮ
ಕಾರ್ತಿಕ್, ಒಂದ್ ಕಡೆ ಬಿಜೆಪಿ ಅವರು ಈ ಅಭಿವೃದ್ಧಿ ವಿಷಯವಾಗಿ ಮಾತಾಡ್ತಾ ಇದ್ದಾರೆ, narendra modi ಅವರು ಬರ್ತಾ ಇದ್ದಾರೆ, ಸಂತಸ ಅಂತ ಹೇಳ್ತಿದ್ದಾರೆ, ಸ್ವಾಗತಕ್ಕೆ ತಯಾರಿಗಳಾಗ್ತಾ ಇದ್ದಾರೆ. ಇನ್ನೊಂದು ಕಡೆ ಇದೊಂಥರ ರಾಜಕೀಯ ಮುನಿಸಿಗೆ ಅಥವಾ ಅಸಮಾಧಾನಕ್ಕೂ ಬಿಜೆಪಿಯಲ್ಲೇ ಕಾರಣವಾಗ್ತಿದೆಯಾ? ಯಾಕಂದ್ರೆ ಯಾವುದೇ ಸರ್ಕಾರಿ ಕಾರ್ಯಕ್ರಮ ಇದ್ರೂ ಕೂಡ ವಿಪಕ್ಷ ನಾಯಕನಿಗೆ ಆಹ್ವಾನ ಇದ್ದೇ ಇರುತ್ತೆ. ಇಲ್ಲಿ ವಿಜಯೇಂದ್ರ ಅವರಿಗೆ ಆಹ್ವಾನ ಇದೆ, ಆದ್ರೆ ವೇದಿಕೆ ಮೇಲೆ ಅಶೋಕ್ ಅವರಿಗೆ ಆಹ್ವಾನ ಕೊಟ್ಟಿಲ್ಲ ಅಂತ ಏನು ಒಂದು ಚರ್ಚೆಗಳಾಗ್ತಿತ್ತು. ಸೊ ಅದಕ್ಕೇನಾದ್ರೂ ಕ್ಲಾರಿಟಿ ಇವಾಗ ಸಿಕ್ಕಿದ್ಯಾ? ಮತ್ತೆ ಅಶೋಕ್ ಆಪ್ತರು ಯಾವ ತರ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ? ಕೇವಲ ವೆಲ್ಕಮಿಗೆ ಮಾತ್ರ ಅಶೋಕ್ ಸೀಮಿತನಾ?
ಶರ್ಮಿತಾ, ನಿನ್ನೆವರೆಗೂ ಕೂಡ ವಿಪಕ್ಷ ನಾಯಕ ಅಶೋಕ್ ಅವರ ಹೆಸರು PM ಕಾರ್ಯಕ್ರಮದಲ್ಲಿ ಇರಲಿಲ್ಲ. ಆದರೆ ಇವತ್ತು ಅವರ ಹೆಸರನ್ನು ಕೂಡ ಪ್ರಧಾನಿ ಕಚೇರಿಯಲ್ಲಿ ಸೇರಿಸಿರುವಂಥದ್ದು. ಈಗ ಏನು ಬಂದಿದೆ 13 ಜನರ ಒಂದು ಗಣ್ಯರ ಲೀಸ್ಟ್, ಆ ಒಂದು ಲೀಸ್ಟ್ನಲ್ಲಿ ಅಶೋಕ್ ಅವರ ಹೆಸರು ಕೂಡ ಈಗ ಇರುವಂಥದ್ದು. ಇದೇ ಒಂದು ವಿಚಾರವಾಗಿ ಸಾಕಷ್ಟು ಚರ್ಚೆಗೂ ಕೂಡ ಕಾರಣ ಆಗಿತ್ತು. ಕೇವಲ ವಿಜಯೇಂದ್ರ ಅವರಿಗೆ ಮಾತ್ರ ಅವಕಾಶವನ್ನು ಕೊಡಲಾಗಿದೆ ಅನ್ನುವಂಥ ರೀತಿಯಲ್ಲಿ ಚರ್ಚೆಗಳಾಗ್ತಾ ಇತ್ತು. ಆದರೆ ಅಶೋಕ್ ಅವರಿಗೂ ಕೂಡ ಇಲ್ಲಿ IITಯಲ್ಲಿ ನಡೀತಾ ಇರತಕ್ಕಂಥ ಕಾರ್ಯಕ್ರಮದಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿದೆ. ಕೊನೆಯ ಕ್ಷಣದಲ್ಲಿ ಆರ್ ಅಶೋಕ್ ಅವರ ಹೆಸರನ್ನು ಕೂಡ ಸೇರ್ಪಡೆ ಮಾಡಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಪ್ರಧಾನಿ narendra modi ಅವರ ಕಾರ್ಯಕ್ರಮದಲ್ಲಿ ಅಶೋಕ್ ಅವರು ಕೂಡ ಉಪಸ್ಥಿತರಿರ್ತಾರೆ. ಪ್ರಮುಖವಾಗಿ ಇದೇ ವಿಚಾರ ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸ ಆಗಿತ್ತು. ಯಾಕಂದರೆ ಬಿಜೆಪಿಯಲ್ಲಿ ಈ ಕೆಲವೊಂದಿಷ್ಟು ಬಣ ರಾಜಕಾರಣಗಳು ಇರುವಂಥ ಹಿನ್ನೆಲೆಯಲ್ಲಿ ಈ ವಿಚಾರ ಸಾಕಷ್ಟು ಮನ್ನಣೆಗೂ ಕೂಡ ಪಡೆದುಕೊಂಡಿತ್ತು. ವಿಜಯೇಂದ್ರ ಅವರಿಗೆ ಅವಕಾಶ ಇದೆ, ಆದರೆ ಅಶೋಕ್ ಅವರಿಗೆ ಅವಕಾಶ ಇಲ್ಲ ಎನ್ನುವಂಥದ್ದು ಚರ್ಚೆ ಆಗಿತ್ತು.
ಓಕೆ.
ಯಾಕೆಂತಂದ್ರೆ ಬೆಂಗಳೂರಿನಲ್ಲಿ ಕಾರ್ಯಕ್ರಮ ನಡೀತಾ ಇರುವಂಥದ್ದು, ಆದರೆ ಶಿವಮೊಗ್ಗದ ಭಾಗದ ಶಾಸಕ ಆಗಿದ್ದರೂ ಕೂಡ ವಿಜಯೇಂದ್ರ ಅವರಿಗೆ ಅವಕಾಶವನ್ನು ಕಲ್ಪಿಸಲಾಗಿತ್ತು. ಆದರೆ ವಿಪಕ್ಷ ನಾಯಕನಿಗೆ ಅವಕಾಶ ಇಲ್ಲ ಅನ್ನುವಂಥದ್ದು ಬಹಳ ಸಾಕಷ್ಟು ಚರ್ಚೆ ಆದಂಥ ಸಂದರ್ಭದಲ್ಲಿ ಈಗ ಕೊನೆಯ ಕ್ಷಣದಲ್ಲಿ ಅಶೋಕ್ ಅವರ ಹೆಸರನ್ನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಸೇರ್ಪಡೆ ಮಾಡಲಾಗಿದೆ. ಶರ್ಮಿತಾ ಶೆಟ್ಟಿ.